ಹೊಲದ ಮಧ್ಯೆ ಹುಟ್ಟಿದ ಸತ್ಯ. ಚಿಕ್ಕ ಹಳ್ಳಿ ಬೆಳಗುಂಡಿ. ಬೆಳಿಗ್ಗೆ ಸೂರ್ಯ ಹೊಲದ ಮೇಲೆ ಮುದ್ದಾಗಿ ನಗುತ್ತಾನೆ. ಹಳ್ಳಿಯ ಜನರ ಬದುಕು ಸರಳ, ಆದರೆ ಹೃದಯ ತುಂಬಾ ದೊಡ್ಡದು. ಹುಡುಗ ಚೇತು. ಚೇತು ಎಂಬ ಹುಡುಗ ತುಂಬಾ ಚುರುಕು. ಓದಿನಲ್ಲಿ ಚಾಣಾಕ್ಷ, ಆದರೆ ಸ್ವಲ್ಪ ಹಠವೂ ಹೆಚ್ಚು. ಅವನ ಅಪ್ಪ ನಿಂಗಪ್ಪ ರೈತ, ತಾಯಿ ಲಕ್ಷ್ಮಿ ಮನೆಕೆಲಸ. ಬೀಜದ ವಿಚಾರ. ಒಂದು ದಿನ ನಿಂಗಪ್ಪ ಹೊಸ ಬೀಜ ತಂದುಕೊಂಡು ಬಂದ. ಇದು ಸತ್ಯವಾಗಿ ಕೆಲಸ ಮಾಡುತ್ತಾ ಎಂದು ಚೇತು ಕೇಳಿದ. ನಿಂಗಪ್ಪ ನಗುತ್ತಾ ಹೇಳಿದರು, ಮಗನೇ, ಮಣ್ಣು ಮತ್ತು ಪರಿಶ್ರಮಕ್ಕೆ ಸುಳ್ಳಿಲ್ಲ, ಸಮಯದ ಪರೀಕ್ಷೆ. ಪಕ್ಕದ ಹೊಲದ ರೈತರು ಸುಲಭದ ದಾರಿ ಹಿಡಿದು ರಾಸಾಯನಿಕ ಬಳಸಿ ಬೆಳೆ ಬೆಳೆದರು. ನಿಂಗಪ್ಪ ಮಾತ್ರ ಶುದ್ಧ ಹಳ್ಳಿಯ ವಿಧಾನವನ್ನೇ ಹಿಡಿದರು. ಮೊದಲು ಅವರ ಹೊಲ ಮಾತ್ರ ಸಣ್ಣದಾಗಿ ಕಂಡಿತು. ಹಳ್ಳಿ ಜನ ನಗಿದರು. ಸತ್ಯದ ಫಲ. ಆದರೆ ಮಳೆ ಬಂದಾಗ ರಾಸಾಯನಿಕ ಬೆಳೆ ಹಾಳಾಯಿತು. ನಿಂಗಪ್ಪನ ಹೊಲ ಮಾತ್ರ ಹಸಿರಾಗಿ ನಿಂತಿತು. ಹಳ್ಳಿಯ ಜನರಿಗೆ ಅರ್ಥವಾಯಿತು, ಸತ್ಯ ಮತ್ತು ಸಹನೆಗೆ ಸಮಯ ಬೇಕು, ಆದರೆ ಫಲ ಶಾಶ್ವತ. ಕಥೆಯ ನೀತಿ: ಸರಿಯಾದ ದಾರಿ ನಿಧಾನವಾಗಿರಬಹುದು, ಆದರೆ ತಪ್ಪದು.